Vijayanagara ಸಾಮ್ರಾಜ್ಯ ಎಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಮೂಡುವ ಚಿತ್ರ ಶ್ರೀಕೃಷ್ಣ ದೇವರಾಯನದ್ದು. ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪತಾಕೆಯನ್ನು ದಕ್ಷಿಣ ಏಷ್ಯಾ ತುಂಬೆಲ್ಲ ಹರಡಿದ ಅವನ ಯಶಸ್ಸಿನ ಗುಟ್ಟು ಎಲ್ಲರಿಗೂ ಕುತೂಹಲದಾಯಕ. ಈ ಬಗ್ಗೆ ಬೆಳಕು ಚೆಲ್ಲಿರುವುದು ಅವನ ಆಡಳಿತದ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದ ಪೋರ್ಚುಗೀಸ್ ಪ್ರವಾಸಿಗ ಡೊಮಿಂಗೋ ಪೇಸ್. ಶ್ರೀಕೃಷ್ಣ ದೇವರಾಯನಿಗೆ ರಾಯಚೂರು ವಶಪಡಿಸಿಕೊಳ್ಳುವುದಕ್ಕೆ ಸಹಾಯ ಮಾಡಿದ್ದ ಒಬ್ಬ ಪೋರ್ಚುಗೀಸ್ ವ್ಯಾಪಾರಿಯ ಹೆಸರು ಕ್ರಿಸ್ಟೋವೋ ಡಿ ಫಿಗ್ಯುರೆಡೋ. ಅವನು ಶ್ರೀಕೃಷ್ಣ ದೇವರಾಯನಿಗೆ ಆಗಿನ ಕಾಲದಲ್ಲಿ ಅತ್ಯಮೂಲ್ಯ ಎಂದೇ ಪರಿಗಣಿಸಲಾಗಿದ್ದ ಅರಬಿಯನ್ ಕುದುರೆಗಳನ್ನು ತಂದುಕೊಟ್ಟಿದ್ದ. ರಾಯಚೂರು ಯುದ್ಧದ ಕೆಲವು ತಿಂಗಳುಗಳ ನಂತರ ಅವನ ಜೊತೆ ಉಳಿದುಕೊಂಡಿದ್ದ ಡೊಮಿಂಗೋ ಪೇಸ್ಗೆ ಕೃಷ್ಣದೇವರಾಯನ ಸಮಗ್ರ ಚಿತ್ರಣ ಸಿಕ್ಕಿದ್ದೇ ಅವನಿಂದ. ಪೇಸ್ ಬರೆದಿರುವ ಪ್ರಕಾರ ಶ್ರೀಕೃಷ್ಣ ದೇವರಾಯನದ್ದು ಮಧ್ಯಮ ಎತ್ತರದ ತೆಳ್ಳಗಿನ ಮೈಕಟ್ಟು, ಮುಖದ ಮೇಲೆ ಸಿಡುಬು ಕಲೆಗಳಿದ್ದವು. ಶತ್ರುಗಳ ಎದೆಯಲ್ಲಿ ಭೀತಿ ಹುಟ್ಟಿಸಬಲ್ಲಂತಹ ವ್ಯಕ್ತಿತ್ವದವನಾದರೂ ಪ್ರಜೆಗಳ ಬಗ್ಗೆ ಅಪಾರ ಅನುರಾಗ ಹೊಂದಿದ್ದಂತಹ ಪರಿಪೂರ್ಣ ರಾಜ, ಸದಾ ಹರ್ಷಚಿತ್ತ. ಆದರೆ ಕೆಲವೊಮ್ಮೆ ಹಠಾತ್ತಾಗಿ ಕೋಪಗೊಳ್ಳುತ್ತಿದ್ದ. ವಿದೇಶಿಯರೆಲ್ಲರ ಬಗ್ಗೆಯೂ ಕೃಷ್ಣದೇವರಾಯನಿಗೆ ವಿಶೇಷ ಕುತೂಹಲ ಹಾಗೂ ಗೌರವವಿತ್ತು ಅಂತ ಅವನು ಬರೆದಿದ್ದಾನೆ. ವಿದೇಶಿ ವ್ಯಾಪಾರದ ಬಗ್ಗೆ ಅತ್ಯಂತ ಆಸಕ್ತಿಯಿಂದ, ತಾಳ್ಮೆಯಿಂದ ಅವರನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದ. ಅವನು ಮಹಾ ನ್ಯಾಯ ಪಕ್ಷಪಾತಿಯಾಗಿದ್ದ ಅಂತ ಹೇಳುವ ಪೇಸ್ ಮುಂದುವರೆದು ಕೃಷ್ಣದೇವರಾಯನನ್ನು ರಾಜರ ರಾಜ, ಭಾರತದ ದೊಡ್ಡ ಅಧಿಪತಿಗಳ ಅಧಿಪತಿ, ಮೂರು ಸಮುದ್ರಗಳು ಮತ್ತು ಭೂಮಂಡಲದ ಅಧಿಪತಿ ಅಂತಲೂ ಕಾವ್ಯಾತ್ಮಕವಾಗಿ ಬಣ್ಣಿಸಿದ್ದಾನೆ. ಕೃಷ್ಣದೇವರಾಯರಿಗೆ ಒಟ್ಟು ಹನ್ನೆರಡು ಹೆಂಡತಿಯರಿದ್ದರು. ಅವರಲ್ಲಿ ಮೂವರು ಪ್ರಮುಖರು. ಆ ಮೂವರಲ್ಲಿ ಒಬ್ಬಾಕೆ ಒರಿಸ್ಸಾದ ರಾಜನ ಮಗಳಾದರೆ ಇನ್ನಿಬ್ಬರು ಶ್ರೀರಂಗಪಟ್ಟಣದ ಅರಸನ ಪುತ್ರಿಯರು. ಈ ಮೂವರಲ್ಲದೆ ಇನ್ನೂ ಒಬ್ಬ ಪರಮಪ್ರಿಯ ಪತ್ನಿಯೂ ಅವನಿಗಿದ್ದಳಂತೆ. ಅವಳು ಅವನು ರಾಜನಾಗುವ ಮೊದಲಿನಿಂದಲೂ ಅವನ ಪ್ರೇಯಸಿಯಾಗಿದ್ದವಳು, ವೃತ್ತಿಯಲ್ಲಿ ವೇಶ್ಯೆಯಾಗಿದ್ದವಳು. ಅವಳನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ಕೃಷ್ಣದೇವರಾಯ ಮುಂದೆ ತಾನು ರಾಜನಾದರೆ ಅವಳನ್ನು ತನ್ನ ರಾಣಿ ಮಾಡಿಕೊಳ್ಳುವುದಾಗಿ ಅವಳಿಗೆ ಭರವಸೆ ನೀಡಿದ್ದನಂತೆ. ಅದನ್ನು ಅವನು ಸುಳ್ಳು ಮಾಡಲಿಲ್ಲ.
ಪೇಸ್ ಹೇಳುವ ಪ್ರಕಾರ ಕೃಷ್ಣದೇವರಾಯ ತಾನು ಪಟ್ಟಕ್ಕೇರಿದಾಗಿನಿಂದಲೂ ಒರಿಸ್ಸಾದ ರಾಜ ಪ್ರತಾಪರುದ್ರ ಗಜಪತಿಯ ಜೊತೆ ಪದೇ ಪದೇ ಯುದ್ಧ ಮಾಡುತ್ತಿದ್ದನಂತೆ. ಅದನ್ನು ತಡೆಯಲಾಗದ ಪ್ರತಾಪರುದ್ರ ಕೊನೆಗೆ ತನ್ನ ಮಗಳನ್ನೇ ಅವನಿಗೆ ಮದುವೆ ಮಾಡಿಕೊಟ್ಟು ಶಾಂತಿ ಸ್ಥಾಪಿಸಿಕೊಂಡ. ಆ ರಾಣಿಯನ್ನು ಜಗನ್ಮೋಹಿನಿ, ತುಕ್ಕಾದೇವಿ ಅಥವಾ ಭದ್ರಾ ಅನ್ನುವ ಹೆಸರುಗಳಲ್ಲಿ ಗುರುತಿಸಲಾಗಿದೆ. ಬಹುಶಃ ಒರಿಸ್ಸಾದ ಈ ರಾಜಕುಮಾರಿಯೇ ಬೇರೆಲ್ಲರಿಗಿಂತಲೂ ತುಸು ನಿರ್ಲಕ್ಷಿತಳಾಗಿದ್ದಳೋ ಏನೋ. ಇದಕ್ಕೆ ಕಾರಣ ಅವಳು ಬಹುಕಾಲ ಕುಂಬಂನಲ್ಲಿ ಏಕಾಂಗಿ ಜೀವನ ಸಾಗಿಸಿದಳು ಅನ್ನುವ ಬಗ್ಗೆ ಇತಿಹಾಸದ ದಾಖಲೆಗಳಲ್ಲಿ ಇರುವ ಉಲ್ಲೇಖಗಳು. ಕೃಷ್ಣದೇವರಾಯನ ದಿನಚರಿಯ ಬಗ್ಗೆಯೂ ಡೊಮಿಂಗೋ ಪೇಸ್ ಅತ್ಯಂತ ವಿವರವಾಗಿ ದಾಖಲಿಸಿಟ್ಟಿದ್ದಾನೆ. ಹಗಲು ಮೂಡುವ ಮೊದಲೇ ಏಳುತ್ತಿದ್ದ ರಾಜ ಮಾಡುತ್ತಿದ್ದ ಮೊದಲ ಕೆಲಸ ಸುಮಾರು ಒಂದು ಲೋಟದಷ್ಟು ಶುಂಠಿ ರಸ ಕುಡಿಯುತ್ತಿದ್ದದ್ದು. ಆಮೇಲೆ ತನ್ನ ಸೊಂಟಕ್ಕೊಂದು ಸಣ್ಣ ಬಟ್ಟೆ ಸುತ್ತಿಕೊಂಡು ಅಂಗಳಕ್ಕಿಳಿಯುತ್ತಿದ್ದ. ಎರಡೂ ತೋಳುಗಳನ್ನು ಭಾರವಾದ ದೊಡ್ಡ ದೊಡ್ಡ ಜೇಡಿಮಣ್ಣಿನ ಹೆಂಟೆಗಳನ್ನೆತ್ತಿಕೊಂಡು ಕಸರತ್ತು ಮಾಡುತ್ತಿದ್ದ. ಅದಾದ ನಂತರ ಕತ್ತಿ ವರಸೆ. ಮೈಯಿಂದ ಬೆವರು ಬಸಿಯುವವರೆಗೂ ನಡೆಯುತ್ತಿತ್ತು ಅವನ ವ್ಯಾಯಾಮ. ತನ್ನ ಅರಮನೆಯ ಕುಸ್ತಿಪಟುಗಳಲ್ಲೊಬ್ಬನನ್ನು ಕರೆಸಿಕೊಂಡು ಅವನೊಂದಿಗೆ ಒಂದಷ್ಟು ಹೊತ್ತು ಕುಸ್ತಿಯನ್ನೂ ಮಾಡುತ್ತಿದ್ದ. ಅದು ಮುಗಿದ ಮೇಲೆ ಕುದುರೆ ಸವಾರಿ. ಬಯಲಿನಲ್ಲಿ ಒಂದು ದಿಕ್ಕಿನಲ್ಲಿ ಹೊರಟವನು ವಾಪಸ್ಸಾಗುವ ಹೊತ್ತಿಗೆ ಬೆಳಕು ಹರಿದಿರುತ್ತಿತ್ತು. ವಾಪಸ್ಸಾದ ತಕ್ಷಣ ಸ್ನಾನ. ಸ್ನಾನದ ಬಳಿಕ ಪ್ರತಿದಿನವೂ ಒಬ್ಬೊಬ್ಬ ಬ್ರಾಹ್ಮಣನಿಗೆ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆಯುತ್ತಿದ್ದ. ಇಷ್ಟೆಲ್ಲ ಆದ ಮೇಲಷ್ಟೇ ಅರಮನೆಯಲ್ಲಿ ಅವನ ದರ್ಬಾರ್ ಶುರುವಾಗುತ್ತಿದ್ದದ್ದು. ಅಲ್ಲಿಗೆ ಬರುವಾಗ ಅವನು ಚಿನ್ನದ ನೂಲಿನ ಕಸೂತಿಯ ಗುಲಾಬಿಗಳಿದ್ದ ದಿರಿಸು ಧರಿಸುತ್ತಿದ್ದ. ಕುತ್ತಿಗೆಯಲ್ಲಿ ವಜ್ರದ ಆಭರಣಗಳು, ತಲೆಯಲ್ಲಿ ಕಿರೀಟ. ದರ್ಬಾರಿನಲ್ಲಿ ಮೊದಲು ನಡೆಯುತ್ತಿದ್ದದ್ದು ಅಧಿಕಾರಿಗಳ ಜೊತೆ ಸುದೀರ್ಘ ಮಾತುಕತೆ. ಈ ಸಮಾಲೋಚನೆ ಮುಗಿದ ಮೇಲೆ ಅದುವರೆಗೂ ದ್ವಾರದಲ್ಲಿ ಕಾಯುತ್ತಿದ್ದ ಸಾಮಂತ ನಾಯಕರಿಗೆ ಒಳಬರಲು ಅನುಮತಿ. ಅವರು ಒಳಗೆ ಬರುತ್ತಿದ್ದಂತೆಯೇ ತಮ್ಮ ಎರಡೂ ಕೈಗಳನ್ನು ಜೋಡಿಸಿ ತಮ್ಮ ತಲೆಯಿಂದ ಮೇಲಕ್ಕೆತ್ತಿ ನಡುಬಗ್ಗಿಸಿ ನಮಸ್ಕಾರ ಮಾಡುತ್ತಿದ್ದರು. ಮತ್ತು ತಕ್ಷಣವೇ ಅಲ್ಲಿ ರಾಜನಿಗೆ ಎದುರಾಗಿ ಅನತಿ ದೂರದಲ್ಲಿದ್ದ ಗೋಡೆಯ ಉದ್ದಕ್ಕೂ ವಿಧೇಯರಾಗಿ ನಿಂತು ತಾವು ಮಾತನಾಡುವ ಅವಕಾಶ ಬರುವವರೆಗೂ ಕಾಯುತ್ತಿದ್ದರು. ರಾಜ ತಾನು ಯಾರೊಂದಿಗೆ ಮಾತನಾಡಬೇಕೆಂದು ಅವರ ಕಡೆ ಕಣ್ಣೆತ್ತಿ ನೋಡಿದರೆ ಸಾಕು, ಅವರು ಮುಂದೆ ಬಂದು ತಮಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಬೇಕಿತ್ತು. ತಾವು ಏನಾದರೂ ಹೇಳಿಕೊಳ್ಳುವುದಿದ್ದರೆ ಹೇಳಿಕೊಳ್ಳಬೇಕಿತ್ತು. ತನ್ನ ಮಾತು ಮುಗಿಯುತ್ತಿದ್ದಂತೆಯೇ ಅವನು ಮತ್ತೆ ಗೋಡೆಯ ಪಕ್ಕದ ತನ್ನ ಸ್ಥಾನಕ್ಕೆ ಹಿಂತಿರುಗಬೇಕಿತ್ತು. ಅಂದರೆ ರಾಜನ ಅನುಮತಿ ಇರುವವರೆಗೂ ಯಾರೂ ಅಲ್ಲಿಂದ ಹೋಗುವ ಹಾಗೆ ಇರಲಿಲ್ಲ. ಅನುಮತಿ ದೊರೆತು ಹೊರಡುವ ಮುನ್ನ ಮತ್ತೊಮ್ಮೆ ಎಲ್ಲರೂ ಕೈ ಎತ್ತಿ ನಮಸ್ಕಾರ ಮಾಡುತ್ತಿದ್ದರು.
ಚಾಚೂ ತಪ್ಪದೆ ಪಾಲಿಸುತ್ತಿದ್ದ ಈ ಶಿಸ್ತಿನ ದಿನಚರಿಯೇ ಬಹುಶಃ ಶ್ರೀಕೃಷ್ಣ ದೇವರಾಯನಿಗೆ ಭರತ ಖಂಡದುದ್ದಕ್ಕೂ ದಿಗ್ವಿಜಯ ತಂದುಕೊಟ್ಟಿದ್ದು, ಅವನ ಹೆಸರನ್ನು ಇತಿಹಾಸದ ಪುಟಗಳಲ್ಲಿ ಅಜರಾಮರ ಮಾಡಿದ್ದು.